Kannada Riddles ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ Ramayana ದ ಕುರಿತಾದ ಪ್ರಶ್ನೆಗಳನ್ನು ನೋಡೋಣ. ನಿಮಗೆ ಉತ್ತರ ಗೊತ್ತಾದಲ್ಲಿ ಕಾಮೆಂಟ್ ಮಾಡಿ ಹಾಗೂ ನೀವೆಷ್ಟು ಸರಿ ಉತ್ತರ ಹೇಳಿರುವಿರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ತಡ ಮಾಡದೆ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ: ಸೀತಾ ಸ್ವಯಂವರದಲ್ಲಿ ರಾಮನು ಮುರಿದದ್ದು ಯಾವ ಧನಸ್ಸು? ಆಯ್ಕೆಗಳು: ವಜ್ರಧನಸ್ಸು, ಗಾಂಡೀವ, ಶಿವಧನಸ್ಸು, ಸಾರಂಗ. ಉತ್ತರ ಶಿವಧನಸ್ಸು. ಮುಂದಿನ ಪ್ರಶ್ನೆ: Ramayana ದಲ್ಲಿ ಒಟ್ಟು ಎಷ್ಟು ಕಾಂಡಗಳಿವೆ? ಆಯ್ಕೆಗಳು: ಎ 18, ಬಿ 10, ಸಿ 8, ಡಿ 6. ಉತ್ತರ 8. ಮುಂದಿನ ಪ್ರಶ್ನೆ: ಕನ್ನಡದಲ್ಲಿ ಶ್ರೀರಾಮಾಯಣ ದರ್ಶನಂ ಕೃತಿಯನ್ನು ರಚಿಸಿದವರು ಯಾರು? ಉತ್ತರ ರಾಷ್ಟ್ರಕವಿ ಕುವೆಂಪು. ಮುಂದಿನ ಪ್ರಶ್ನೆ: Ramayana ಯಾವ ಯುಗಕ್ಕೆ ಸೇರಿದ್ದು? ಆಯ್ಕೆಗಳು: ಎ ತ್ರೇತಾಯುಗ, ಬಿ ದ್ವಾಪರಯುಗ, ಸಿ ಕಲಿಯುಗ, ಡಿ ಕೃತಾಯುಗ. ಉತ್ತರ ತ್ರೇತಾಯುಗ. ಮುಂದಿನ ಪ್ರಶ್ನೆ: ಶ್ರೀರಾಮಚಂದ್ರನ ನಕ್ಷತ್ರ ಯಾವುದು? ಆಯ್ಕೆಗಳು: A Ashlesha, B Punarvasu, C Mrigashira, D Rohini. ಉತ್ತರ ಪುನರ್ವಸು. ವಾಲ್ಮೀಕಿಯ ತಂದೆಯ ಹೆಸರೇನು? ಆಯ್ಕೆಗಳು: A Narada, B Pracheta, C Raghunandana, D Shambhu. ಉತ್ತರ ಪ್ರಚೇತ. ಭರತನ ಹೆಂಡತಿ ಯಾರು? ಆಯ್ಕೆಗಳು: A Urmila, B Mandavi, C Shrutakirti, D Tara. ಉತ್ತರ ಮಾಂಡವಿ. ಅಯೋಧ್ಯ ಕಾಂಡವು Ramayana ದ ಎಷ್ಟನೇ ಭಾಗ? ಆಯ್ಕೆಗಳು: ಎ ಮೊದಲನೆಯ ಭಾಗ, ಬಿ ಎರಡನೆಯ ಭಾಗ, ಸಿ ಮೂರನೆಯ ಭಾಗ, ಡಿ ನಾಲ್ಕನೆಯ ಭಾಗ. ಉತ್ತರ ಎರಡನೆಯ ಭಾಗ.
ದಶರಥನ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ್ದು ಯಾರು? ಆಯ್ಕೆಗಳು: A Rama, B Bharata, C Shatrughna, D Lakshmana. ಉತ್ತರ ಭರತ. ಪಂಚವಟಿಯು ಯಾವ ನದಿ ತೀರದಲ್ಲಿತ್ತು? ಆಯ್ಕೆಗಳು: A Ganga, B Yamuna, C Godavari, D Saraswati. ಉತ್ತರ ಗೋದಾವರಿ. ರಾಮ ಲಕ್ಷ್ಮಣರು ಸುಗ್ರೀವನನ್ನು ಕಾಣಲು ಎಲ್ಲಿಗೆ ಬಂದರು? ಆಯ್ಕೆಗಳು: ಎ ಮುತ್ತಿತಿಯಿ ಪರ್ವತ, ಬಿ ಪುಷ್ಕರಿಯು ಪರ್ವತ, ಸಿ ಋಷ್ಯಮೂಕ ಪರ್ವತ, ಡಿ ದ್ವೀಪರತ್ನ ಪರ್ವತ. ಉತ್ತರ ಋಷ್ಯಮೂಕ ಪರ್ವತ. ಸುಗ್ರೀವನ ಅಣ್ಣ ಯಾರು? ಆಯ್ಕೆಗಳು: A Vali, B Shaktesha, C Sudama, D Mrigana. ಉತ್ತರ ವಾಲಿ. ವಾಲಿಯ ಪುತ್ರ ಯಾರು? ಆಯ್ಕೆಗಳು: A Bali, B Angada, C Chakravarti, D Sugriva. ಉತ್ತರ ಅಂಗದ. ರಾವಣನು ಸಮುದ್ರದಲ್ಲಿ ಯಾರನ್ನು ಕಾವಲು ನಿಲ್ಲಿಸಿದ್ದನು? ಆಯ್ಕೆಗಳು: ವಾಸು, ಸಮುದ್ರದ ದೇವತೆ, ಸಿಂಹಿಕ, ನಂದನ. ಉತ್ತರ ಸಿಂಹಿಕ. ಇಂದಿನ ಕೊನೆಯ ಪ್ರಶ್ನೆ. ರಾಮ, ಸೀತಾ ಮತ್ತೆ ಲಕ್ಷ್ಮಣರು ತಂಗಿದ್ದ ಕಾಡಿನ ಹೆಸರು? ಆಯ್ಕೆಗಳು: ಎ ಕಂಸುಷ, ಬಿ ದಂಡಕಾರಣ್ಯ, ಸಿ ಕುಷ್ಕಾಂಡ, ಡಿ ಚಿಂತಾಮಣಿ. ಉತ್ತರ ದಂಡಕಾರಣ್ಯ. ಇವತ್ತಿನ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ವಿಡಿಯೋ ಲೈಕ್, ಶೇರ್ ಮಾಡಲು ಮರೆಯದಿರಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.